ಹೊಸ ಮನೆಯಲ್ಲಿ ಹೊಸ ಬಣ್ಣದ ವಾಸನೆಯಿತ್ತು. ಆದರೆ ನಿಳೆಯ ನೆನಪುಗಳಲ್ಲಿ ಹರಿಯ ಬೆವರು, ಟರ್ಪಂಟೈನ್ ಮತ್ತು ಪ್ರೀತಿಯ ಸ್ವಲ್ಪ ಸಿಹಿ ವಾಸನೆಯಿತ್ತು. ನಾಲ್ಕು ಗೋಡೆಗಳೊಳಗೆ ಮಕ್ಕಳೊಂದಿಗೆ ಸುರಕ್ಷಿತವಾಗಿದ್ದರೂ ಅವಳಿಗೆ ಹಲವು ಬಾರಿ ಉಸಿರು ಕಟ್ಟುತ್ತಿತ್ತು. ಚಾರಿಟಿ ಸಂಸ್ಥೆಯವರು ನೀಡಿದ ಈ ಸಣ್ಣ ಮನೆಯ ಪ್ರತಿ ಮಣ್ಣಿನ ಕಣದಲ್ಲೂ ಹರಿಯ ಅನುಪಸ್ಥಿತಿ ಭಾರವಾಗಿ ಕುಳಿತಿತ್ತು. ಅಮ್ಮ ಕಣ್ಣನ್ ಕರೆಯೂ ಅವಳನ್ನು ಚಿಂತೆಗಳಿಂದ ಎಚ್ಚರಿಸಿತು. ಏಳು ವರ್ಷದ ಹುಡುಗನ ಕಣ್ಣುಗಳಲ್ಲಿ ಹಸಿವಿನ ಬೆಳಕು ಇತ್ತು. ಐದು ವರ್ಷದ ಮಾಳು ಮುಂಟದಲ್ಲಿ ಚೆಂಪರತ್ತಿ ಗಿಡದೊಂದಿಗೆ ಏನೋ ಗಂಭೀರವಾಗಿ ಮಾತನಾಡುತ್ತಿದ್ದಳು. ಇಲ್ಲಿಗೆ ಬರುತ್ತೇನೆ ಕಣ್ಣ, ಅವಳು ಅಡುಗೆ ಮನೆಯ ಕಡೆಗೆ ನಡೆದಳು. ಮದುವೆಯಾದ ನಂತರ ಬಾಡಿಗೆ ಮನೆಗೆ ಸ್ಥಳಾಂತರಗೊಂಡ ಆ ದಿನ ಹರಿ ಅವಳ ಕಿವಿಯಲ್ಲಿ ಹೇಳಿದ್ದ, ನಮ್ಮ ಸ್ವಂತ ಮನೆಯ ಮುಂಭಾಗದಲ್ಲಿ ನೀನೊಂದಿಗೆ ಒಂದು ಚಹಾ ಕುಡಿಯಬೇಕು ನಿಳೆ. ಅದು ಅವನ ಕನಸು. ಆದರೆ ವಿಧಿ ಆ ಕನಸಿನ ಕೀಯನ್ನು ಅವಳ ಕೈಯಲ್ಲಿ ನೀಡಿ ಅವನನ್ನು ಶಾಶ್ವತವಾಗಿ ಕೊಂಡೊಯ್ದಿತು. ನಿರ್ಮಾಣ ಸ್ಥಳದಲ್ಲಿ ಪೇಂಟಿಂಗ್ ಕೆಲಸ ಮಾಡುತ್ತಿದ್ದಾಗ ಕಾಲು ಜಾರಿ ಬಿದ್ದಾಗ ಒಡೆದದ್ದು ಅವನ ತಲೆಯ ಮಾತ್ರವಲ್ಲ, ನಿಳೆಯ ಜೀವನವೂ ಆಗಿತ್ತು. ಅವರದ್ದು ಪ್ರೇಮ ವಿವಾಹ. ವಿರೋಧಗಳನ್ನು ನಿರ್ಲಕ್ಷಿಸಿ ಒಟ್ಟಿಗೆ ಸೇರಿದಾಗ ಆಧಾರ ಮತ್ತು ನೆರಳು ನೀಡಲು ಯಾರೂ ಇರಲಿಲ್ಲ. ಹರಿ ಹೋದ ನಂತರ ಆಕಾಶ ಮತ್ತು ಭೂಮಿ ಏನೂ ಇಲ್ಲದಂತೆ ಅವಳು ಶೂನ್ಯತೆಯಲ್ಲಿ ಮುಳುಗಿದಳು. ಆ ಸಮಯದಲ್ಲಿ ಕೈತಾಂಗ್ ಚಾರಿಟಿ ಸಂಸ್ಥೆಯ ಕಾರ್ಯದರ್ಶಿ ಸುಕುಮಾರನ್ ಸಾರ್ ದೇವದೂತನಂತೆ ಬಂದನು. ಅರ್ಜಿ ಫಾರ್ಮ್ ಭರ್ತಿ ಮಾಡುವುದರಿಂದ ಮನೆಯ ಅಡಿಪಾಯ ಹಾಕುವವರೆಗೂ ಅವನು ಮುಂದೆ ಇದ್ದನು. ನೀಳಾ, ಯಾವುದಕ್ಕೂ ಚಿಂತಿಸಬೇಡ. ಹರಿಯ ಆತ್ಮಕ್ಕೆ ಶಾಂತಿ ಬೇಕಿದ್ದರೆ ನೀನು ಮತ್ತು ಮಕ್ಕಳು ಸಂತೋಷವಾಗಿರಬೇಕು. ಅದಕ್ಕೆ ನಮ್ಮಿಂದ ಸಾಧ್ಯವಾದ ಸಹಾಯ ಯಾವಾಗಲೂ ಇರುತ್ತದೆ. ಕೀಯನ್ನು ನೀಡುವ ಸಮಾರಂಭದಲ್ಲಿ ಹಳ್ಳಿಯವರ ಮುಂದೆ ಅವನು ಹೇಳಿದಾಗ ನಿಳೆಯ ಕಣ್ಣುಗಳು ಕೃತಜ್ಞತೆಯಿಂದ ತುಂಬಿದ್ದವು. ಅವಳು ಕಪ್ಪು ಚಹಾ ಕಪ್ಗಳಿಗೆ ಹಾಕಿದಳು. ಒಂದು ತನಗೆ, ಮತ್ತೊಂದು ನೆನಪುಗಳಲ್ಲಿರುವ ಹರಿಗೆ. ಮುಂಭಾಗದ ಮೆಟ್ಟಿಲಿನಲ್ಲಿ ಹೊರಗೆ ನೋಡುತ್ತಾ ಕುಳಿತಾಗ ಅವಳಿಗೆ ತೋರುತ್ತಿತ್ತು, ಹರಿ ಆ ಗೇಟ್ ತೆರೆದು ನಗುತ್ತಾ ಒಳಗೆ ಬರುತ್ತಾನೆಂದು. ನಿಳೆ. ಆ ಕರೆ ಅವಳನ್ನು ಆಶ್ಚರ್ಯಗೊಳಿಸಿತು. ಅದು ಹರಿಯದ್ದಲ್ಲ. ಅವಳು ತಿರುಗಿ ನೋಡಿದಳು. ಗೇಟ್ ಬಳಿ ಸುಕುಮಾರನ್ ಸಾರ್ ಅವಳನ್ನು ನೋಡಿ ನಗುತ್ತಿದ್ದನು. ಸಾರೋ, ಏನು ಈ ದಾರಿಯಲ್ಲಿ? ಅವಳು ತ್ವರಿತವಾಗಿ ಎದ್ದು ಕೇಳಿದಳು. ನಾನು ಈ ದಾರಿಯಲ್ಲಿ ಹೋಗುತ್ತಿದ್ದೆ, ಸ್ವಲ್ಪ ಒಳಗೆ ಬಂದೆ ಅಷ್ಟೇ. ಮಕ್ಕಳೆಲ್ಲರೂ ಸುಖವಾಗಿದ್ದಾರಾ? ಅವನು ಒಳಗೆ ಬಂದು ಮುಂಭಾಗದ ಕುರ್ಚಿಯಲ್ಲಿ ಕುಳಿತನು. ಸುಖವಾಗಿದ್ದಾರೆ ಸಾರ್. ನಿನಗೆ ಏನಾದರೂ ಅಗತ್ಯಗಳಿದ್ದರಾ? ಅಕ್ಕಿ ಎಲ್ಲಾ ಮುಗಿಯುತ್ತಿದೆಯಾ? ಅವನ ಧ್ವನಿಯಲ್ಲಿ ನಿಜವಾದ ಕಾಳಜಿ ತುಂಬಿತ್ತು. ಇಲ್ಲ ಸಾರ್, ಕಳೆದ ವಾರ ತಂದದ್ದು ಇನ್ನೂ ಇದೆ. ಅವನು ಸುತ್ತಲೂ ನೋಡಿದನು. ಮನೆಯನ್ನು ಚೆನ್ನಾಗಿ ಸ್ವಚ್ಛವಾಗಿ ಇಟ್ಟಿದ್ದೀಯಲ್ಲ, ಚುರುಕು. ಅವನ ನೋಟ ಅವಳ ಮುಖದಲ್ಲಿ ಒಂದು ಕ್ಷಣ ನಿಂತಿತು. ನೆಳಗೆ ಏನೋ ಅಸ್ವಸ್ಥತೆ ತೋರಿತು. ಅವಳು ತ್ವರಿತವಾಗಿ ನೋಟವನ್ನು ಬದಲಿಸಿದಳು. ವ್ಯರ್ಥವಾಗಿ ತೋರುತ್ತಿದೆ. ಇಷ್ಟು ಸಹಾಯ ಮಾಡಿದ ಮನುಷ್ಯ, ಅವಳು ತನ್ನನ್ನು ತಾನೇ ಹೇಳಿಕೊಂಡಳು.
ಸುಕುಮಾರನ್ ಬರುವುದು ನಿಯಮಿತವಾಯಿತು. ಕೆಲವೊಮ್ಮೆ ಅಕ್ಕಿ ಮತ್ತು ಕಿರಾಣಿ ಸಾಮಗ್ರಿಗಳೊಂದಿಗೆ ಬರುತ್ತಿದ್ದನು. ಇನ್ನು ಕೆಲವೊಮ್ಮೆ ಮಕ್ಕಳಿಗೆ ಆಟದ ಸಾಮಗ್ರಿಗಳೊಂದಿಗೆ. ಪ್ರತಿ ಬಾರಿ ಬರುವಾಗ ಅವನು ಅವಳ ಜೀವನದ ಭಾಗವಾಗುತ್ತಿದ್ದನು. ಹಳ್ಳಿಯವರೆಲ್ಲ ಅವನ ಕರುಣೆಯನ್ನು ಹೊಗಳಿದರು. ಸುಕುಮಾರನ್ ಸಾರ್ನಂತಹ ಮನುಷ್ಯನಿದ್ದರಾ? ಆ ಬಡ ಹುಡುಗಿ ಮತ್ತು ಮಕ್ಕಳಿಗೆ ಯಾವ ಕೊರತೆಯೂ ಬರದಂತೆ ನೋಡುತ್ತಿದ್ದನ್ನು ನೋಡಲಿಲ್ಲವೇ? ಚಹಾ ಅಂಗಡಿಯ ಸಂಭಾಷಣೆಗಳಲ್ಲಿ ಅವಳು ಕೇಳಿದಳು. ಅವಳಿಗೂ ತೋರಿತ್ತು ಅವನು ಒಬ್ಬ ರಕ್ಷಕನೆಂದು. ಆದರೆ ಕೆಲವೊಮ್ಮೆ ಅವನ ನೋಟಗಳು ಅವಳನ್ನು ಸುಟ್ಟವು. ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಹಿಂದಿನಿಂದ ಬಂದು ಏನು ಕರಿ ಎಂದು ಕೇಳುವಾಗ ಅವನ ಉಸಿರು ಕತ್ತಿನಲ್ಲಿ ತಗುಲುವಂತೆ ತೋರಿ ಅವಳು ಭಯದಿಂದ ಹಿಂದೆ ಸರಿದಳು. ಕೈಯಿಂದ ಏನಾದರೂ ಕೆಳಗೆ ಬಿದ್ದರೆ ಬಗ್ಗಿ ತೆಗೆಯುವಾಗ ಅವನ ಕಣ್ಣುಗಳು ತನ್ನ ದೇಹದಲ್ಲಿ ಹುಡುಕುವುದನ್ನು ಅವಳು ಅರಿತಳು. ಅದೆಲ್ಲ ತನ್ನ ಕೇವಲ ತೋರಿಕೆಗಳು ಎಂದು ಅವಳು ಮನಸ್ಸನ್ನು ಕಲಿಸಿದಳು. ಕೃತಜ್ಞತೆಯ ದೊಡ್ಡ ಭಾರ ಅವಳ ತಲೆಯ ಮೇಲೆ ಇತ್ತು. ಆ ಭಾರದ ಮುಂದೆ ಈ ಅಸ್ವಸ್ಥತೆಗಳನ್ನೆಲ್ಲ ನಿರ್ಲಕ್ಷಿಸಬೇಕಾಯಿತು. ಕಳೆದ ವಾರ ಅವನು ಬಂದದ್ದು ಬಾತ್ರೂಮ್ ಪೈಪ್ ಸರಿಪಡಿಸಲು ಎಂಬ ನೆಪದಲ್ಲಿ. ಇದನ್ನೆಲ್ಲ ಹೊರಗೆ ಹೇಳಿ ಹಣ ಕಳೆಯಬೇಡ, ನಾನೇ ಸರಿಪಡಿಸುತ್ತೇನೆ ಎಂದು ಟೂಲ್ ಬಾಕ್ಸ್ ತಂದು ಬಾತ್ರೂಮ್ ಒಳಗೆ ಹೋದನು. ಸ್ವಲ್ಪ ಸಮಯದ ನಂತರ ಹೊರಬಂದನು. ಈಗ ಸರಿಯಾಗಿದೆ ಎಂದು ಹೇಳಿ ಕೈ ತೊಳೆದು ಹೋದಾಗ ಅವನ ಮುಖದಲ್ಲಿ ವಿಚಿತ್ರ ನಗು ಇತ್ತು. ಆ ರಾತ್ರಿ ಮಲಗುವಾಗ ಅವಳಿಗೆ ತೋರಿತು ಆ ಮನೆಯ ಗೋಡೆಗಳು ಹಠಾತ್ ತೆಳುವಾಗಿದ್ದಂತೆ. ಯಾರೋ ಯಾವಾಗಲೂ ನೋಡುತ್ತಿರುವಂತೆ ತೋರಿತು. ಅದು ಒಂದು ಶನಿವಾರ. ಮನೆಯನ್ನು ಸ್ವಚ್ಛಗೊಳಿಸುವ ದಿನ. ಬಾತ್ರೂಮ್ ತೊಳೆಯುವಾಗ ಸಾಬೂನು ಕೈಯಿಂದ ಜಾರಿ ಮೂಲೆಯಲ್ಲಿ ಇಟ್ಟಿದ್ದ ಸಣ್ಣ ಪ್ಲಾಸ್ಟಿಕ್ ಶೆಲ್ಫ್ ಹಿಂದೆ ಬಿದ್ದಿತು. ಅವಳು ಕೈ ಹಾಕಿ ತೆಗೆಯಲು ಪ್ರಯತ್ನಿಸಿದಳು. ಬೆರಳುಗಳು ಸಾಬೂನಿನಲ್ಲಿ ತಡೆಯಲಿಲ್ಲ. ಬದಲಿಗೆ ತಣ್ಣಗಾದ ಒರಟಾದ ವಸ್ತುವಿನಲ್ಲಿ ತಗುಲಿತು. ಅವಳಿಗೆ ಸಂಶಯ ತೋರಿತು. ಶೆಲ್ಫ್ ಸ್ವಲ್ಪ ಮುಂದೆ ಎಳೆದಳು. ಅಲ್ಲಿ ಗೋಡೆಗೆ ಅಂಟಿಕೊಂಡಿರುವ ಕತ್ತಲೆ ಮೂಲೆಯಲ್ಲಿ ಕಪ್ಪು ಬಿಂದುವಿನಂತೆ ಏನೋ ಅಂಟಿಕೊಂಡಿತ್ತು. ಅವಳು ಗಮನವಿಟ್ಟು ನೋಡಿದಳು. ಅದು ಸಣ್ಣ ಕಪ್ಪು ಚೌಕಟ್ಟು. ಅದರ ಮಧ್ಯದಲ್ಲಿ ಸೂಜಿ ಗಾತ್ರದ ಗಾಜು ಹೊಳೆಯುತ್ತಿತ್ತು. ಒಂದು ಕ್ಷಣ ಅವಳಿಗೆ ಏನೂ ಅರ್ಥವಾಗಲಿಲ್ಲ. ಅದು ಏನೆಂದು ಗುರುತಿಸಲು ಅವಳ ಮಿದುಳು ನಿರಾಕರಿಸಿತು. ವಿರೆಯುತ್ತಿರುವ ಬೆರಳುಗಳೊಂದಿಗೆ ಅವಳು ಅದನ್ನು ತೆಗೆದು ಕೈಯಲ್ಲಿ ಇಟ್ಟಳು. ಒಂದು ಮರೆಮಾಚಿದ ಕ್ಯಾಮೆರಾ. ಆ ಗುರುತಿಸುವಿಕೆ ಒಂದು ಮಿಂಚಿನಂತೆ ಅವಳ ನಾಡಿಗಳ ಮೂಲಕ ಹರಿಯಿತು. ಅವಳ ಉಸಿರು ನಿಂತಿತು. ಕೈಯಲ್ಲಿರುವ ಆ ಸಣ್ಣ ವಸ್ತುವು ಜಗತ್ತಿನ ಅತಿದೊಡ್ಡ ಭಾರದಂತೆ ತೋರಿತು. ತಲೆ ಸುತ್ತುತ್ತಿರುವಂತೆ ತೋರಿದಾಗ ಅವಳು ಆ ತಣ್ಣಗಾದ ನೆಲದಲ್ಲಿ ಕುಳಿತು ಹೋದಳು. ಚಾರಿಟಿ ಸುಕುಮಾರನ್ ಸಾರ್, ಪೈಪ್ ಸರಿಪಡಿಸುವುದು, ಟೂಲ್ ಬಾಕ್ಸ್, ಅವನ ವಿಚಿತ್ರ ನಗು. ಚದುರಿದ ತುಣುಕುಗಳೆಲ್ಲ ಒಟ್ಟಿಗೆ ಸೇರಿ ಭಯಾನಕ ಚಿತ್ರವೊಂದು ಅವಳ ಮುಂದೆ ತೆರೆದಿತು. ಯಾರೋ ಒಬ್ಬ ಅವನು ತನ್ನ ಪ್ರತಿ ಚಲನೆಯನ್ನು ನೋಡುತ್ತಿದ್ದನು.
ತಾನು ಬಟ್ಟೆ ಬದಲಿಸುವುದು, ಸ್ನಾನ ಮಾಡುವುದು ಯೋಚಿಸಿದಾಗ ಅವಳ ಹೊಟ್ಟೆಯಿಂದ ಏನೋ ಮೇಲೆ ಬಂದಿತು. ವಾಂತಿ ಬಂದು ಅವಳು ಬಾಯಿ ಮುಚ್ಚಿದಳು. ಕೃತಜ್ಞತೆಯಿಂದ ತುಂಬಿದ್ದ ಕಣ್ಣುಗಳಲ್ಲಿ ಈಗ ಬೆಂಕಿ ಸುಡುತ್ತಿತ್ತು. ಕರುಣೆಯ ಮುಖವಾಡ ಧರಿಸಿದ ಒಂದು ತೋಳವು ತನ್ನ ಜೀವನಕ್ಕೆ ಬಂದಿದ್ದು ಎಂದು ಅವಳು ಗುರುತಿಸಿದಳು. ಆ ಮನೆಯಲ್ಲಿ ಅವಳು ಸುರಕ್ಷಿತಳಲ್ಲ. ಅದು ಮನೆಯಲ್ಲ, ಅವನು ಸಿದ್ಧಪಡಿಸಿದ ಒಂದು ಬಲೆ. ವಿರೆಯುತ್ತಿರುವ ಕೈಯಲ್ಲಿ ಆ ಕ್ಯಾಮೆರಾವನ್ನು ಬಿಗಿಯಾಗಿ ಹಿಡಿದು ಅವಳು ಆ ತಣ್ಣಗಾದ ನೆಲದಲ್ಲಿ ಕುಳಿತಳು. ಹೊರಗೆ ಮಕ್ಕಳ ಆಟದ ನಗು ಮೊಳಗುತ್ತಿತ್ತು. ಆದರೆ ನಿಳೆಯ ಕಿವಿಗಳಲ್ಲಿ ತನ್ನ ಹೃದಯ ಬಡಿತದ ದೊಡ್ಡ ಶಬ್ದ ಮಾತ್ರ. ಈಗ ಏನು ಮಾಡಬೇಕು? ಪೊಲೀಸ್ಗೆ ಹೇಳಬೇಕಾ? ಯಾರು ನಂಬುತ್ತಾರೆ? ಹಳ್ಳಿಯವರ ಕಣ್ಣಿನಲ್ಲಿ ಪ್ರೀತಿಯ ಸುಕುಮಾರನ್ ಸಾರ್ ವಿರುದ್ಧ ತಾನು ಹೇಳಿದರೆ ಯಾರೂ ಕಿವಿಗೊಡುವುದಿಲ್ಲ. ಅವರೇ ಅಪರಾಧಿಯಾಗುತ್ತಾರೆ. ಕೃತಜ್ಞತೆಯಿಲ್ಲದವಳು. ಇಲ್ಲ, ಅವಳು ಅಳುವುದಿಲ್ಲ. ಹರಿಯ ನಿಳ ಅಷ್ಟು ದುರ್ಬಲಳಲ್ಲ. ಅವಳ ಕಣ್ಣುಗಳಲ್ಲಿನ ಭಯ ನಿಧಾನವಾಗಿ ಹೊರಟಿತು. ಅಲ್ಲಿ ಸುಡುವ ಪ್ರತೀಕಾರದ ಕಿಡಿ ರೂಪುಗೊಂಡಿತು. ಅವಳು ಆ ಕ್ಯಾಮರಾಕ್ಕೆ ನೋಡಿದಳು. ಅದು ಮುಚ್ಚದ ರಾಕ್ಷಸನ ಕಣ್ಣಿನಂತೆ ತೋರಿತು. ನೀ ನನ್ನ ಆಟ ನೋಡಲು ಇಟ್ಟದ್ದಲ್ಲವೇ? ಅವಳು ಮನಸ್ಸಿನಲ್ಲಿ ಹೇಳಿದಳು. ಈಗ ನಾನು ಆಡುವುದನ್ನು ನೀ ನೋಡು. ಆಟ ಆರಂಭವಾಗಿದ್ದೇ ಇದೆ ಸುಕುಮಾರ. ಮೊದಲ ಆಘಾತ ಹೋದ ನಂತರ ನಿಳೆಯ ಮನಸ್ಸು ಬಿಸಿಲಿನಂತೆ ಹೊಗೆಯಲು ಆರಂಭಿಸಿತು. ಅವಳು ಆ ಕ್ಯಾಮೆರಾವನ್ನು ತೆಗೆದಳು. ಅದರ ಲೆನ್ಸ್ಗೆ ತೀಕ್ಷ್ಣವಾಗಿ ನೋಡಿದಳು. ನಂತರ ಒಂದು ಹನಿ ನೀರು ಕೂಡ ತಗುಲದಂತೆ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ತನ್ನ ಹಳೆಯ ಬಟ್ಟೆಯ ಪೆಟ್ಟಿಗೆಯ ಅತ್ಯಂತ ಕೆಳಗೆ ಮರೆಮಾಡಿದಳು. ಬದಲಿಗೆ ಅದೇ ಗಾತ್ರದ ಕಪ್ಪು ಬಿಂದುವನ್ನು ಹಳೆಯ ಆಟದ ಸಾಮಗ್ರಿಯಿಂದ ತೆಗೆದು ಅದೇ ಸ್ಥಳದಲ್ಲಿ ಅಂಟಿಸಿದಳು. ಗಮನವಿಟ್ಟು ನೋಡದಿದ್ದರೆ ಗುರುತಿಸಲು ಸಾಧ್ಯವಿಲ್ಲ. ಆಟ ಆರಂಭಿಸುವ ಮುನ್ನ ಆಟದ ಮೈದಾನ ಸಿದ್ಧಪಡಿಸಬೇಕು. ಅವನು ಏನೂ ಸಂಶಯಿಸಬಾರದು. ಅವಳ ಮೊದಲ ಗುರಿ ಒಂದು ಫೋನ್. ಹರಿಯ ಮರಣದ ನಂತರ ಅಗತ್ಯ ಕಾರ್ಯಗಳಿಗಾಗಿ ಉಳಿಸಿದ್ದ ಸ್ವಲ್ಪ ಹಣ ಇತ್ತು. ಮರುದಿನ ಪಟ್ಟಣಕ್ಕೆ ಹೋಗಿ ಅವಳು ಸಾಮಾನ್ಯ ಸ್ಮಾರ್ಟ್ಫೋನ್ ಖರೀದಿಸಿದಳು. ಸಿಮ್ ಕಾರ್ಡ್ ಸಕ್ರಿಯಗೊಳಿಸಿದಾಗ ಅವಳ ಕೈಗಳು ವಿರೆಯಲಿಲ್ಲ. ಮನಸ್ಸಿನಲ್ಲಿ ಗುರಿ ರೂಪುಗೊಂಡರೆ ವಿರೆಯಲೂ ಇಲ್ಲ. ಆ ಸಂಜೆ ಸುಕುಮಾರನ್ ತನ್ನ ಮನೆಯ ಕೋಣೆಯಲ್ಲಿ ಕುಳಿತು ಫೋನ್ಗೆ ಆತಂಕದಿಂದ ನೋಡುತ್ತಿದ್ದನು. ನಿಳೆಯ ಮನೆಯ ದೃಶ್ಯಗಳು ಅವನ ಫೋನ್ನಲ್ಲಿ ತೋರುತ್ತಿದ್ದವು. ಅವಳು ಅಡುಗೆ ಮನೆಯಲ್ಲಿ ತ್ವರಿತವಾಗಿ ಕೆಲಸ ಮಾಡುತ್ತಿದ್ದಳು. ಮಕ್ಕಳು ಮುಂಟದಲ್ಲಿ ಆಡುತ್ತಿದ್ದರು. ಎಲ್ಲ ಸಾಮಾನ್ಯವಾಗಿತ್ತು. ಅವನಿಗೆ ಶಾಂತಿಯಾಯಿತು. ಅವಳು ಏನೂ ತಿಳಿದಿಲ್ಲ. ಆಗಲೇ ಅದು ಸಂಭವಿಸಿತು. ನಿಳಾ ಹಾಲ್ಗೆ ಬಂದಳು. ಬಾತ್ರೂಮ್ ಬಾಗಿಲು ಸ್ವಲ್ಪ ತೆರೆದಿತ್ತು. ಅವಳು ಫೋನ್ ಕಿವಿಗೆ ಇಟ್ಟಳು. ಹಲೋ, ರೇಖಾ. ಅವಳು ಜೋರಾಗಿ ಮಾತನಾಡಲು ಆರಂಭಿಸಿದಳು. ಹೇ, ಎಲ್ಲಕ್ಕೂ ಒಂದು ಮಿತಿ ಇದೆ. ಕೆಲವರು ಯೋಚಿಸುತ್ತಾರೆ ನಾವು ಬಡವರು ಎಂದು ಧ್ವನಿ ಎತ್ತುವುದಿಲ್ಲ ಎಂದು. ಆದರೆ ಕಾನೂನು ಎಲ್ಲರಿಗೂ ಒಂದೇ ಅಲ್ಲವೇ? ನನ್ನ ಕೈಯಲ್ಲಿ ಚೆನ್ನಾದ ಒಂದು ಸಾಕ್ಷ್ಯ ಸಿಕ್ಕಿದೆ.
ಅವನನ್ನು ಬಂಧಿಸಲು ಅದೊಂದೇ ಸಾಕು. ನಾನು ನಾಳೆಯೇ ವಕೀಲನನ್ನು ಭೇಟಿಯಾಗಲು ಬರುತ್ತೇನೆ. ಸುಕುಮಾರನ್ ಆಘಾತಗೊಂಡು ಬೆವರಿದನು. ಅವನ ಹೃದಯ ಧಡಧಡ ಎಂದು ಬಡಿದಿತು. ಸಾಕ್ಷ್ಯ? ಯಾವ ಸಾಕ್ಷ್ಯ? ಅವಳು ಕ್ಯಾಮೆರಾವನ್ನು ಕಂಡುಹಿಡಿದಳ ಅಥವಾ ಬೇರೇನಾದರೂ? ಅವನಿಗೆ ತಲೆ ಸಿಡಿಯುವಂತೆ ತೋರಿತು. ಫೋನ್ನ ದೃಶ್ಯಕ್ಕೆ ಅವನು ಕಣ್ಣು ಹಾಕಿದನು. ನಿಳೆಯ ಮುಖದಲ್ಲಿ ಭಾವ ಬದಲಾವಣೆ ಇರಲಿಲ್ಲ. ಅವಳು ಫೋನ್ ಕಟ್ ಮಾಡಿ ಮತ್ತೆ ಅಡುಗೆ ಮನೆಗೆ ಹೋದಳು. ಸುಕುಮಾರನ್ ಕುರ್ಚಿಗೆ ದಣಿದು ಕುಳಿತನು. ಬಹುಶಃ ಅವಳು ಬೇರೊಬ್ಬರನ್ನು ಉದ್ದೇಶಿಸಿರಬಹುದು. ಅದು ಹಾಗೆಯೇ ಆಗಬೇಕು. ಅವನು ತನ್ನನ್ನು ತಾನೇ ಸಮಾಧಾನಪಡಿಸಲು ಪ್ರಯತ್ನಿಸಿದನು. ಆದರೆ ಸಂಶಯದ ಮೊದಲ ಬೀಜ ಅವನ ಮನಸ್ಸಿನಲ್ಲಿ ಬಿದ್ದಿತ್ತು. ಮರುದಿನ ಬೆಳಿಗ್ಗೆಯೇ ಸುಕುಮಾರನ್ ನಿಳೆಯ ಮನೆಗೆ ಬಂದನು. ಅವನ ಆತಂಕ ಮುಖದಲ್ಲಿ ಸ್ಪಷ್ಟವಾಗಿತ್ತು. ನಿಳಗೆ ಏನಾದರೂ ತೊಂದರೆ ಇದೆಯಾ? ನಿನ್ನೆ ರಾತ್ರಿ ನಾನು ಒಂದು ಕೆಟ್ಟ ಕನಸು ಕಂಡೆ. ನಿನಗೆ ಏನೋ ಅಪಾಯವಿರುವಂತೆ ಅವನು ಕರುಣೆಯಿಂದ ಕೇಳಿದನು. ನಿಳ ಅವನನ್ನು ತೀಕ್ಷ್ಣವಾಗಿ ನೋಡಿದಳು. ಆ ನೋಟದ ಆಳ ಅವನನ್ನು ಸ್ವಲ್ಪ ಭಯಪಡಿಸಿತು. ಇಲ್ಲ ಸಾರೆ, ನನಗೆ ಯಾವ ಅಪಾಯ ಬರಬೇಕು? ನಾನು ಕೆಲವು ಲೆಕ್ಕಗಳನ್ನು ನೋಡುತ್ತಿದ್ದೆ. ಕೆಲವರಿಗೆ ಕೊಡಬೇಕಾದದ್ದನ್ನು ಬಡ್ಡಿ ಸಹಿತ ಹಿಂದಿರುಗಿಸಬೇಕಲ್ಲ. ಇಲ್ಲದಿದ್ದರೆ ಕೆಟ್ಟದಲ್ಲವೇ? ಅವಳ ಮಾತುಗಳು ಸಾಮಾನ್ಯವಾಗಿದ್ದರೂ ಅದರಲ್ಲಿನ ಗುಪ್ತ ಬಾಣಗಳು ಅವನ ಎದೆಯಲ್ಲಿ ಚುಚ್ಚಿದವು. ಅವಳು ಮುಂಭಾಗದಲ್ಲಿ ಇದ್ದ ಪತ್ರಿಕೆಯನ್ನು ತೆಗೆದಳು. ಮಹಿಳೆಯನ್ನು ಅಪಮಾನಿಸಲು ಪ್ರಯತ್ನಿಸಿದ ವ್ಯಕ್ತಿ ಬಂಧನದಲ್ಲಿ ಎಂಬ ಸುದ್ದಿಯನ್ನು ಅವಳು ಜೋರಾಗಿ ಓದಿದಳು. ನಂತರ ಅವನನ್ನು ನೋಡಿ ನಿಷ್ಕಪಟವಾಗಿ ನಕ್ಕಳು. ಈ ಕಾಲದಲ್ಲಿ ಯಾರನ್ನೂ ನಂಬಬಾರದು ಅಲ್ಲವೇ ಸಾರೆ? ಸುಕುಮಾರನ್ ಉತ್ತರಕ್ಕೆ ತಡಕಾಡಿದನು. ಅವನು ತ್ವರಿತವಾಗಿ ಎದ್ದನು. ನಾನು ನಾನು ಸ್ವಲ್ಪ ಪಟ್ಟಣಕ್ಕೆ ಹೋಗುತ್ತೇನೆ. ಏನಾದರೂ ಅಗತ್ಯವಿದ್ದರೆ ಕರೆಯಬೇಕು. ಅವನು ತಿರುಗಿ ನಡೆಯುವಾಗ ನಿಳೆಯ ಧ್ವನಿ ಅವನನ್ನು ಹಿಂಬಾಲಿಸಿತು. ಕರೆಯುತ್ತೇನೆ ಸಾರೆ, ಖಂಡಿತ ಕರೆಯುತ್ತೇನೆ, ಅದರ ಸಮಯ ಬಂದಾಗ. ಸುಕುಮಾರನ್ ಮನೆಗೆ ಹಿಂದಿರುಗಿದ ನಂತರವೂ ಆ ಮಾತುಗಳು ಅವನ ಕಿವಿಯಲ್ಲಿ ಮೊಳಗುತ್ತಲೇ ಇದ್ದವು. ಅವಳಿಗೆ ಎಲ್ಲ ತಿಳಿದಿದೆ. ಅವಳು ತನ್ನನ್ನು ಪರೀಕ್ಷಿಸುತ್ತಿದ್ದಾಳೆ. ಅವನ ಮನಸ್ಸು ಮಂತ್ರಿಸಿತು. ಆ ದಿನದಿಂದ ಸುಕುಮಾರನ್ ನಿದ್ರೆ ಕಳೆದುಕೊಂಡನು. ಅವನು ರಾತ್ರಿಯಲ್ಲಿ ಆಘಾತಗೊಂಡು ಎಚ್ಚರಗೊಂಡನು. ಫೋನ್ನ ಲೈವ್ ಫೀಡನ್ನು ಮತ್ತೆ ಮತ್ತೆ ಪರಿಶೀಲಿಸಿದನು. ನಿಳ ಶಾಂತವಾಗಿ ಮಲಗಿದ್ದಳು. ಆದರೆ ಆ ಶಾಂತಿ ಅವನನ್ನು ಭಯಪಡಿಸಿತು. ಬಿರುಗಾಳಿಗೆ ಮುನ್ನಿರುವ ಶಾಂತಿಯ ಅದು. ಅವನ ಸ್ವಭಾವ ಬದಲಾವಣೆಯನ್ನು ಹೆಂಡತಿ ಶಾರದಾ ಗಮನಿಸಿದಳು. ನಿಮಗೆ ಇದೇನು ಸಂಭವಿಸಿದೆ? ರಾತ್ರಿ ಮುಚ್ಚಿಗೆ ಫೋನ್ನಲ್ಲಿ ಕುಕ್ಕುತ್ತಾ ಕುಳಿತಿರುತ್ತೀರಿ. ಆ ಹುಡುಗಿಯ ಮನೆಯಿಂದ ಹೊರಬಂದದ್ದರಿಂದ ಈ ಆತಂಕ, ಏನು ವಿಷಯ?
ನೀನು ವ್ಯರ್ಥವಾಗಿ ಯೋಚಿಸಬೇಡ ಶಾರದೆ. ನನಗೆ ಚಾರಿಟಿಯ ಕೆಲವು ವಿಷಯಗಳು ಯೋಚಿಸಲು ಇದೆ. ಅವನು ಕೋಪಗೊಂಡನು. ಅವರ ಮಾತುಕತೆ ಒಂದು ಜಗಳದಲ್ಲಿ ಕೊನೆಗೊಂಡಿತು. ಎರಡು ದಿನಗಳ ನಂತರ ನಿಳ ಮುಂದಿನ ಬಲೆಯನ್ನು ಸಿದ್ಧಪಡಿಸಿದಳು. ಸಂಜೆ ಅವಳು ಮತ್ತೆ ಫೋನ್ ತೆಗೆದಳು. ಈ ಬಾರಿ ಅವಳ ಧ್ವನಿಯಲ್ಲಿ ಸಹಾನುಭೂತಿ ಇತ್ತು. ಪರವಾಗಿಲ್ಲ ಮಗಳೇ, ಅಳಬೇಡ. ನಾನು ಮೊದಲು ಒಡೆದು ಹೋದೆ. ಆ ಸುಕುಮಾರನ್ ಒಂದು ತೋಳ. ಅವನು ನಿನ್ನನ್ನು ಮೋಸ ಮಾಡಿದನಲ್ಲವೇ? ಅವನ ಚೆನ್ನಾದ ಮುಖ ನೋಡಿ ಯಾರೂ ಬೀಳುತ್ತಾರೆ. ಆದರೆ ಭಯಪಡಬೇಡ, ನೀನು ಒಬ್ಬಳಲ್ಲ. ನಿನ್ನಂತೆ ಇನ್ನೂ ಹುಡುಗಿಯರು ಇದ್ದಾರೆಂದು ನನಗೆ ತಿಳಿದಿದೆ. ನಾವು ಒಟ್ಟಿಗೆ ನಿಲ್ಲುತ್ತೇವೆ. ಅವನ ಮುಖವಾಡವನ್ನು ನಾವು ಹರಿದು ಹಾಕುತ್ತೇವೆ. ಇದನ್ನು ಕೇಳುತ್ತಿದ್ದ ಸುಕುಮಾರನ್ ಲೋಕ ತಲೆಕೆಳಗಾಯಿತು. ಮತ್ತೊಂದು ಬಲಿಪಶುಯ, ಇನ್ನು ಹುಡುಗಿಯರ? ಅವರೆಲ್ಲ ಒಟ್ಟಿಗೆ ಸೇರುತ್ತಿದ್ದಾರಾ? ಅವನ ಮಿದುಳಿನಲ್ಲಿ ಅಪಾಯದ ಗಂಟೆ ಮೊಳಗಿತು. ತಾನು ಕಟ್ಟಿದ ಮಾನ್ಯತೆಯ ಕೋಟೆಗಳು ಒಂದೊಂದಾಗಿ ಉರುಳುವುದನ್ನು ಅವನು ನೋಡಿದನು. ಹಳ್ಳಿಯವರ ಮುಂದೆ ತಾನು ಅಪಮಾನಿತನಾಗುವುದು, ಪೊಲೀಸ್ ತನ್ನನ್ನು ಬಂಧಿಸುವುದು, ಹೆಂಡತಿ ಮತ್ತು ಮಕ್ಕಳು ತನ್ನನ್ನು ದ್ವೇಷಿಸುವುದು ಎಲ್ಲಾ ಕೆಟ್ಟ ಕನಸಿನಂತೆ ಅವನ ಮನಸ್ಸಿನಲ್ಲಿ ಹಾದುಹೋಯಿತು. ಅವನಿಗೆ ಹುಚ್ಚು ಹಿಡಿಯುವಂತೆ ತೋರಿತು. ಆ ಫೋನ್ನಲ್ಲಿ ನಗುತ್ತಿರುವ ನಿಳೆಯ ಮುಖ ಒಂದು ದೆಯ್ಯದಂತೆ ಅವನನ್ನು ನೋಡಿ ಹಲ್ಲು ಕಿರಿದುಕೊಳ್ಳುತ್ತಿರುವಂತೆ ತೋರಿತು. ಆ ಬಲೆಯಿಂದ ಹೇಗೆ ತಪ್ಪಿಸಿಕೊಳ್ಳುವುದು ಎಂದು ಅವನಿಗೆ ತಿಳಿಯಲಿಲ್ಲ. ಆ ಮನೆ ಮನೆಯಲ್ಲ, ಅದು ಜೇಡರ ಬಲೆ. ಅದರಲ್ಲಿ ಸಿಕ್ಕಿದ್ದು ನಿಳೆಯಲ್ಲ, ತಾನೇ ಆಗಿತ್ತು. ಭಯ ಸುಕುಮಾರನ್ ತರ್ಕವನ್ನು ತಿನ್ನಲು ಆರಂಭಿಸಿತ್ತು. ಆ ಕ್ಯಾಮೆರಾ, ಅದೊಂದೇ ಸಾಕ್ಷ್ಯ. ಅದನ್ನು ತೆಗೆದು ನಾಶ ಮಾಡಬೇಕು, ಅದೊಂದೇ ಮಾರ್ಗ. ಅವನ ಮನಸ್ಸು ನಿರ್ಧರಿಸಿತು. ಆ ರಾತ್ರಿ ಚಂದ್ರನಿಲ್ಲದ ಕಪ್ಪು ರಾತ್ರಿಯಿತ್ತು. ಸಮಯ ಮಧ್ಯರಾತ್ರಿ ಕಳೆದಿತ್ತು. ಸುಕುಮಾರನ್ ಕಪ್ಪು ಬಟ್ಟೆಗಳನ್ನು ಧರಿಸಿ ಮುಖವನ್ನು ಅರ್ಧ ಮರೆಮಾಚಿ ನಿಳೆಯ ಮನೆಯ ಹಿಂಭಾಗಕ್ಕೆ ಬಂದನು. ಅವನ ಎದೆ ಪೆರಂಪರ ಕೊಟ್ಟುಕೊಳ್ಳುತ್ತಿತ್ತು. ವರ್ಷಗಳಿಂದ ಉಳಿಸಿದ ಮಾನ್ಯತೆಯ ಮುಖವಾಡ ಅಜ್ಞಾತವಾಗಿ ಬೀಳಲು ಹೊರಟಿತ್ತು. ರಸ್ತೆಯ ಜನಲ್ಪಾಳಿಗೆ ಕೊಳ್ಳಿಟ್ಟಿರಲಿಲ್ಲ. ಅವನು ಭಾಗ್ಯವನ್ನು ದೂಷಿಸಲಿಲ್ಲ, ಏಕೆಂದರೆ ಭಾಗ್ಯ ಈಗ ತನ್ನೊಂದಿಗಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಶಬ್ದ ಮಾಡದೆ ಅವನು ಜನಲ್ ತೆರೆದು ಒಳಗೆ ಇಳಿದನು. ಮನೆಯೊಳಗೆ ಕತ್ತಲೆಯ ಕತ್ತಲು. ಸ್ವಂತ ಉಸಿರು ಕೂಡ ಅವನನ್ನು ಭಯಪಡಿಸಿತು. ಅವನು ಗೋಡೆಯನ್ನು ತಡಕಿ ಬಾತ್ರೂಮ್ ಗುರಿಯಾಗಿ ಹೆಜ್ಜೆ ಇಟ್ಟನು. ಪ್ರತಿ ಹೆಜ್ಜೆಯಲ್ಲೂ ನೆಲದಲ್ಲಿ ಏನಾದರೂ ತಗುಲಿ ಶಬ್ದವಾಗುತ್ತದೆಯೇ ಎಂದು ಅವನು ಭಯಪಟ್ಟನು. ಬಾತ್ರೂಮ್ ಬಾಗಿಲು ತೆರೆದಿಟ್ಟಿತ್ತು. ಅವನು ಒಳಗೆ ಪ್ರವೇಶಿಸಿ ನಿಧಾನವಾಗಿ ಬಾಗಿಲು ಮುಚ್ಚಿದನು. ಫೋನ್ನ ಮಂದವಾದ ಬೆಳಕಿನಲ್ಲಿ ಅವನು ಆ ಮೂಲೆಗೆ ನೋಡಿದನು. ಅಲ್ಲಿ ಆ ಕಪ್ಪು ಚುಕ್ಕೆ ಇನ್ನೂ ಇದೆ. ಅವನಿಗೆ ಆಶ್ವಾಸವಾಯಿತು. ಕಂಪಿಸುತ್ತಿರುವ ಕೈಗಳೊಂದಿಗೆ ಅವನು ಅದನ್ನು ತೆಗೆಯಲು ಪ್ರಯತ್ನಿಸಿದನು. ಅದು ಗೋಡೆಗೆ ಅಂಟಿಸಲಾಗಿತ್ತು. ಅವನು ಬಲಪ್ರಯೋಗ ಮಾಡಿ ಅದನ್ನು ತೆಗೆದನು. ಕೈಯಲ್ಲಿ ಬಂದಾಗ ಅವನಿಗೆ ಲೋಕವನ್ನು ಗೆದ್ದ ಸಂತೋಷವಾಯಿತು. ಹಠಾತ್ತಾಗಿ ರಸ್ತೆಯಿಂದ ಒಂದು ಸ್ಟೀಲ್ ಪಾತ್ರೆ ನೆಲಕ್ಕೆ ಬೀಳುವ ದೊಡ್ಡ ಶಬ್ದ ಕೇಳಿತು. ಠಮಾರ್!
ಸುಕುಮಾರನ್ ಜಿಗಿದು ಹಾರಿ ಹೋದನು. ಅವನ ಕೈಯಿಂದ ಆ ಆಟದ ಕಷಣ ನೆಲಕ್ಕೆ ಬಿದ್ದಿತು. ಅಮ್ಮೆ, ಕಣ್ಣನ್ನ ನಿದ್ರೆಯ ಚಡಪಡಿಕೆಯ ಕರೆ ಕೋಣೆಯಿಂದ ಕೇಳಿತು. ಏನೂ ಇಲ್ಲ ಮಗನೇ, ಅಮ್ಮನ ಕೈಯಿಂದ ಒಂದು ಪಾತ್ರೆ ಬಿದ್ದದು. ಮಗನು ನಿದ್ರಿಸು, ನಿಳೆಯ ಶಾಂತವಾದ ಧ್ವನಿ. ಸುಕುಮಾರನ್ನ ರಕ್ತ ತಣ್ಣಗಾಯಿತು. ಅವಳು ಎಚ್ಚರವಾಗಿದ್ದಳು. ಅವಳು ತನ್ನನ್ನು ನಿರೀಕ್ಷಿಸುತ್ತಿದ್ದಳೆ? ಅವನಿಗೆ ಅಲ್ಲಿಯೇ ನಿಲ್ಲಲು ಧೈರ್ಯವಿರಲಿಲ್ಲ. ಬಂದದಕ್ಕಿಂತ ವೇಗವಾಗಿ ಅವನು ರಸ್ತೆ ಜನಲ್ ಮೂಲಕ ಹೊರಗೆ ಹಾರಿ ಕತ್ತಲೆಗೆ ಓಡಿ ಮರೆಯಾದನು. ಒಳಗೆ ನಿಳೆಯ ತುಟಿಯಲ್ಲಿ ಒಂದು ಗೂಢವಾದ ನಗು ಬೀರಿತು. ಅವಳು ರಸ್ತೆಯ ಲೈಟ್ ಹಾಕಿದಳು. ನೆಲದಲ್ಲಿ ಸುಕುಮಾರನ್ ಬಿಟ್ಟು ಹೋದ ಆ ಕಪ್ಪು ಪ್ಲಾಸ್ಟಿಕ್ ಚುಕ್ಕೆ ಇದೆ. ಅದರ ಬಳಿ ಕೆಸರು ಲೇಪಿತವಾದ ಒಂದು ಕಾಲಡಿ. ಅವಳು ತನ್ನ ಫೋನ್ ತೆಗೆದು ಅದರ ಸ್ಪಷ್ಟ ಚಿತ್ರವನ್ನು ತೆಗೆದಳು. ಕೆಣಿಯಲ್ಲಿ ಒಂದು ಹೆಜ್ಜೆ ಮುಂದೆ ಅವಳು ಮನಸ್ಸಿನಲ್ಲಿ ಹೇಳಿದಳು. ಮರುದಿನ ಭಾನುವಾರವಾಗಿತ್ತು. ಚರ್ಚ್ ಮುಗಿದು ಬರುವ ದಾರಿಯಲ್ಲಿ ಟೌನ್ನ ಬೇಕರಿಯ ಮುಂದೆ ನಿಳ ಸುಕುಮಾರನನ್ನು ಕಂಡಳು. ಅವನು ಮಕ್ಕಳಿಗೆ ಸಿಹಿ ತಿಂಡಿ ಕೊಡುತ್ತಿದ್ದನು. ಅವನ ಹೆಂಡತಿ ಶಾರದ ಕೂಡ ಇದ್ದಳು. ಅವಳನ್ನು ಕಂಡಾಗ ಸುಕುಮಾರನ್ ಮುಖ ಬಿಳಿಚಿಕೊಂಡಿತು. ಅವನು ತ್ವರಿತವಾಗಿ ಮುಖ ತಿರುಗಿಸಿದನು. ನಿಳ ಅವನ ಬಳಿಗೆ ನಡೆದು ಹೋದಳು. ಅವಳ ಮುಖದಲ್ಲಿ ನಗು ತುಂಬಿತ್ತು. ಸುಕುಮಾರನ್ ಸಾರೋ, ಏನೆಲ್ಲಾ ವಿಶೇಷ? ಅವನು ಉತ್ತರ ಹೇಳದೆ ತಬ್ಬಿಬ್ಬಾದನು. ಹೆಂಡತಿ ಶಾರದ ಅವಳನ್ನು ಸಂಶಯದಿಂದ ನೋಡಿದಳು. ಇದು ನಿಳೆಯಲ್ಲವೇ? ಕೈತಾಂಗಿಯ ಮನೆ ಕಿಟ್ಟಿದ ಹುಡುಗಿ? ಶಾರದ ಕೇಳಿದಳು. ಹೌದು ಅಕ್ಕ, ನಿಳನಕ್ಕಳು. ನಂತರ ಸುಕುಮಾರನ್ ಮುಖಕ್ಕೆ ನೋಡಿ. ಸಾರಿಗೆ ಏನು ದಣಿವು, ರಾತ್ರಿ ನಿದ್ರೆಯೇ ಇಲ್ಲವೇ? ಮುಖವೆಲ್ಲ ಬಿಳಿಚಿಕೊಂಡಿದೆ. ಯಾವುದಾದರೂ ಅಸುಖವಿದೆಯೇ? ಅವಳ ಧ್ವನಿ ಆತ್ಮಾರ್ಥವಾದ ಆತಂಕ ತುಂಬಿತ್ತು. ಆದರೆ ಆ ಪ್ರಶ್ನೆ ಸುಕುಮಾರನಿಗೆ ಚಾಟಿಯ ಹೊಡೆತದಂತೆ ಅನಿಸಿತು. ನಿನ್ನೆ ರಾತ್ರಿಯ ಓಟ ಅವನ ಮನಸ್ಸಿನಲ್ಲಿ ಮಿಂಚಿತು. ಏ, ಏನೂ ಇಲ್ಲ, ಸಣ್ಣ ತಲೆನೋವು, ಅವನು ತೊದಲಿದನು. ಅದೇನೋ, ನಾನು ಯೋಚಿಸದೆ ರಾತ್ರಿ ಎಲ್ಲಾದರೂ ಬಿದ್ದೆಯೇ ಎಂದು. ನಿನ್ನೆ ರಾತ್ರಿ ನನ್ನ ಮನೆಯ ಹಿಂಭಾಗದಲ್ಲಿ ದೊಡ್ಡ ಶಬ್ದ ಕೇಳಿತ್ತು. ಏನೋ ಬಿದ್ದಂತೆ. ಬೆಳಿಗ್ಗೆ ನೋಡಿದಾಗ ಕೆಸರು ತುಂಬಾ, ಅವಳು ನಿಷ್ಕಪಟವಾಗಿ ಹೇಳಿದಳು. ಸುಕುಮಾರನ್ನ ಗಂಟಲು ಒಣಗಿತು. ಅವನು ಶಾರದೆಯನ್ನು ಒಂದು ನೋಟ ನೋಡಿದನು. ಅವಳ ಮುಖದಲ್ಲಿ ಸಂಶಯದ ಕಪ್ಪು ನೆರಳು ಬಿದ್ದಿತ್ತು. ನಮಗೆ ನಮಗೆ ಹೋಗೋಣ ಶಾರದೆ, ಅವನು ಹೆಂಡತಿಯ ಕೈ ಹಿಡಿದು ಎಳೆದನು. ಅವರು ತಿರುಗಿ ನಡೆಯುತ್ತಿದ್ದಾಗ ನಿಳ ಹಿಂದಿನಿಂದ ಕರೆದು ಹೇಳಿದಳು, ಸಾರೆ, ಕೆಸರು ಅಂಟಿದರೆ ತ್ವರಿತವಾಗಿ ತೊಳೆಯಬೇಕು. ಇಲ್ಲದಿದ್ದರೆ ಗುರುತು ಮಾಯವಾಗದೆ ಉಳಿಯುತ್ತದೆ.
ಸುಕುಮಾರನ್ ತಿರುಗಿ ನೋಡಲಿಲ್ಲ. ಅವನು ಹೆಂಡತಿಯನ್ನು ಎಳೆದು ಮುಂದೆ ನಡೆದನು. ಆ ಕ್ಷಣ ಅವನಿಗೆ ಖಚಿತವಾಯಿತು, ಇದು ಕೇವಲ ಆಟವಲ್ಲ, ಇದೊಂದು ಯುದ್ಧ. ತಾನು ಸೋತು ಹೋಗುತ್ತಿರುವ ಯುದ್ಧ. ಆ ಸಂಭವದ ನಂತರ ಸುಕುಮಾರನ್ ಮನೆಯ ತಾಳ ತಪ್ಪಿತು. ಶಾರದೆಯ ಪ್ರಶ್ನೆಗಳು ಹೆಚ್ಚಾದವು. ಏನು ನಿಮಗೆ ಆ ಹುಡುಗಿಯೊಂದಿಗೆ ಇಷ್ಟು ಸ್ನೇಹ? ಅವಳ ಮನೆಯಲ್ಲಿ ಕೆಸರು ಅಂಟಲು ನೀವು ರಾತ್ರಿ ಏಕೆ ಹೋಗುತ್ತೀರಿ? ನೀನು ಅನಗತ್ಯ ಹೇಳಬೇಡ ಶಾರದೆ, ನಾನು ಅವಳ ಮನೆಗೆ ಹೋಗಿಲ್ಲ, ಅವನು ಗರ್ಜಿಸಿದನು. ಆದರೆ ಅವನ ಧ್ವನಿಯಲ್ಲಿನ ಕಂಪನವನ್ನು ಶಾರದ ಗಮನಿಸಿದಳು. ಅವರ ನಡುವೆ ಸಂಶಯದ ಗೋಡೆ ರೂಪುಗೊಂಡಿತು. ಕೈತಾಂಗಿ ಚಾರಿಟಿಯ ಮಾಸಿಕ ಸಭೆಯಲ್ಲಿ ಸುಕುಮಾರನಿಗೆ ಗಮನಿಸಲು ಸಾಧ್ಯವಾಗಲಿಲ್ಲ. ಲೆಕ್ಕಗಳನ್ನು ಪ್ರಸ್ತುತಪಡಿಸುವಾಗ ಅವನಿಗೆ ತಪ್ಪಾಯಿತು. ಹೊಸ ಯೋಜನೆಗಳ ಬಗ್ಗೆ ಮಾತನಾಡುವಾಗ ಮಾತುಗಳು ಮುರಿದವು. ಕಮಿಟಿಯ ಇತರ ಸದಸ್ಯರು ಅದನ್ನು ಗಮನಿಸಿದರು. ಸುಕುಮಾರನ್ ಸಾರಿಗೆ ಅನಾರೋಗ್ಯವೆಂದು ತೋರುತ್ತದೆ. ಕೆಲವು ದಿನಗಳಿಂದ ಉತ್ಸಾಹವಿಲ್ಲ, ಪ್ರೆಸಿಡೆಂಟ್ ಜೋಸೆಫ್ ಹೇಳಿದನು. ಆ ಮಾತುಗಳು ಅವನನ್ನು ಹೆಚ್ಚು ದುರ್ಬಲಗೊಳಿಸಿದವು. ತಾನು ಕಟ್ಟಿದ ಸಾಮ್ರಾಜ್ಯ ಕಂಪಿಸುತ್ತಿರುವುದನ್ನು ಅವನು ಅರಿತನು. ದಾರಿಯಲ್ಲಿ ಕಾಣುವವರೆಲ್ಲ ತನ್ನ ಬಗ್ಗೆ ಗುಸುಗುಸು ಹೇಳುತ್ತಿರುವಂತೆ ಅವನಿಗೆ ಅನಿಸತೊಡಗಿತು. ಚಹಾ ಅಂಗಡಿಯಲ್ಲಿ ಜನರು ಗುಂಪುಗೂಡಿ ನಿಲ್ಲುವುದನ್ನು ಕಂಡಾಗ ಅದು ತನ್ನ ಬಗ್ಗೆ ಚರ್ಚೆ ಎಂದು ಅವನು ನಿಶ್ಚಯಿಸಿದನು. ನಿದ್ರೆಯಿಲ್ಲದ ರಾತ್ರಿಗಳು ಅವನ ಕಣ್ಣುಗಳ ಕೆಳಗೆ ಕಪ್ಪು ವಲಯಗಳನ್ನು ರೂಪಿಸಿದವು. ಕೈತಾಂಗಿ ಚಾರಿಟಿಯ ಹತ್ತನೇ ವಾರ್ಷಿಕೋತ್ಸವವನ್ನು ಭವ್ಯವಾಗಿ ನಡೆಸಲು ಕಮಿಟಿ ನಿರ್ಧರಿಸಿತು. ಊರಿನ ಪ್ರಮುಖರನ್ನೆಲ್ಲ ಆಹ್ವಾನಿಸಿ ದೊಡ್ಡ ಸಾರ್ವಜನಿಕ ಕಾರ್ಯಕ್ರಮ. ಆ ಸಮಾರಂಭದಲ್ಲಿ ಸಂಘಟನೆಗೆ ನೀಡಿದ ಕೊಡುಗೆಗಳನ್ನು ಗೌರವಿಸಿ ಸೆಕ್ರೆಟರಿ ಸುಕುಮಾರನನ್ನು ಆದರಿಸಲು ನಿರ್ಧರಿಸಲಾಯಿತು. ಈ ಸುದ್ದಿ ತಿಳಿದಾಗ ನಿಳೆಯ ಮನಸ್ಸಿನಲ್ಲಿ ತನ್ನ ಆಟದ ಅಂತಿಮ ದೃಶ್ಯ ತೆರೆದುಕೊಂಡಿತು. ಅವಳಿಗೆ ಆಹ್ವಾನ ಪತ್ರ ಬಂದಿತ್ತು. ಸಂಘಟನೆಯ ಸಹಾಯ ಪಡೆದ ಎಲ್ಲರನ್ನೂ ಆಹ್ವಾನಿಸಲಾಗಿತ್ತು. ಕಾರ್ಯಕ್ರಮದ ಮುಂಚಿನ ದಿನ ಅವಳು ಸುಕುಮಾರನನ್ನು ಫೋನ್ನಲ್ಲಿ ಕರೆದಳು. ಅವನು ಭಯದಿಂದ ಫೋನ್ ಎತ್ತಿದನು. ಹಲೋ ಸುಕುಮಾರನ್ ಸಾರೇ, ನಾನು ನಿಳ. ಅವನ ಉಸಿರು ಒಂದು ಕ್ಷಣ ನಿಲ್ಲಿತು. ನಾಳೆ ಸಾರನ್ನು ಆದರಿಸುವ ಸಮಾರಂಭ ಎಂದು ತಿಳಿದೆ. ತುಂಬಾ ಸಂತೋಷವಾಯಿತು. ಸಾರನಂತಹ ಒಳ್ಳೆಯ ಮನುಷ್ಯನನ್ನು ಊರು ಗುರುತಿಸಬೇಕಲ್ಲವೇ? ಅವಳ ಧ್ವನಿ ಜೇನು ಲೇಪಿತವಾಗಿತ್ತು. ಅವನಿಗೆ ಏನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಒಂದು ವಿಷಯ ಹೇಳಲು ಕರೆದೆ. ನಾಳೆ ನನ್ನೊಂದಿಗೆ ಕೆಲವು ಸ್ನೇಹಿತರು ಕೂಡ ಬರುತ್ತಾರೆ. ಸಾರನ ಸಹಾಯ ಪಡೆದ ಕೆಲವರು. ಅವರಿಗೆ ಸಾರನ್ನು ನೇರವಾಗಿ ನೋಡಿ ಧನ್ಯವಾದ ಹೇಳಬೇಕೆಂಬ ದೊಡ್ಡ ಆಸೆ. ವೇದಿಕೆಯಲ್ಲಿ ಹೇಳಬೇಕೆಂಬುದು ಅವರ ಆಡಂಬರ. ಸಾರಿಗೆ ಸರ್ಪ್ರೈಸ್ ಆಗಲಿ ಎಂದು ಯೋಚಿಸಿದೆ. ಫೋನ್ನ ಮತ್ತೊಂದು ತುದಿಯಲ್ಲಿ ಒಂದು ಗುಣುಗು ಮಾತ್ರ ಕೇಳಿತು. ಅಪ್ಪೋ ಓಕೆ ಸಾರೆ, ನಾಳೆ ನೋಡೋಣ. ಅವಳು ಫೋನ್ ಇಟ್ಟಳು.
ಸುಕುಮಾರನ್ ಕೈಯಲ್ಲಿದ್ದ ಫೋನ್ ಕಂಪಿಸಿ ನೆಲಕ್ಕೆ ಬಿದ್ದಿತು. ಸ್ನೇಹಿತರು ವೇದಿಕೆಯಲ್ಲಿ ಧನ್ಯವಾದ, ಸರ್ಪ್ರೈಸ್. ಪ್ರತಿ ಮಾತು ಅವನ ತಲೆಯಲ್ಲಿ ಸುತ್ತಿಗೆಯಿಂದ ಹೊಡೆಯುವಂತೆ ಅನಿಸಿತು. ನಾಳೆ ಆ ವೇದಿಕೆಯಲ್ಲಿ ಎಲ್ಲರ ಮುಂದೆ ಆ ಹುಡುಗಿಯರು ತನ್ನ ವಿರುದ್ಧ ಮಾತನಾಡುತ್ತಾರೆ. ತನ್ನ ಜೀವನ ಅಂತ್ಯವಾಗಲಿದೆ. ವಾರ್ಷಿಕೋತ್ಸವ ನಡೆಯುತ್ತಿರುವ ಆಡಿಟೋರಿಯಂ ಜನರಿಂದ ತುಂಬಿತ್ತು. ವೇದಿಕೆಯಲ್ಲಿ ಎಂಎಲ್ಎ ಮತ್ತು ಪಂಚಾಯಿತಿ ಪ್ರೆಸಿಡೆಂಟ್ ಸೇರಿದಂತೆ ಪ್ರಮುಖರು. ಸಭೆಯಲ್ಲಿ ಊರಿನವರು ಮತ್ತು ಚಾರಿಟಿ ಸದಸ್ಯರು. ವೇದಿಕೆಯ ಒಂದು ಮೂಲೆಯಲ್ಲಿ ಬಿಳಿಚಿದ ಮುಖದೊಂದಿಗೆ ಸುಕುಮಾರನ್ ಕುಳಿತಿದ್ದನು. ಅವನ ಕಣ್ಣುಗಳು ಆತಂಕದಿಂದ ಸಭೆಯಲ್ಲಿ ಅಲೆದಾಡಿದವು. ನಿಳೆಯನ್ನು ಅವನು ಕಂಡನು. ಮುಂಭಾಗದಲ್ಲಿ ಅವಳು ಕುಳಿತಿದ್ದಳು, ಮಕ್ಕಳೊಂದಿಗೆ. ಅವಳ ಮುಖದಲ್ಲಿ ಭಾವಬದಲಾವಣೆಯಿಲ್ಲ. ಆದರೆ ಅವಳ ಬಳಿಯ ಕುರ್ಚಿಗಳು ಖಾಲಿ ಇದ್ದದ್ದು ಅವನಲ್ಲಿ ಭಯವನ್ನುಂಟು ಮಾಡಿತು. ಆ ಸ್ನೇಹಿತರು ಯಾವಾಗ ಬೇಕಾದರೂ ಬರಬಹುದು. ಅವನ ಹೆಸರನ್ನು ಅನೌನ್ಸ್ ಮಾಡಲಾಯಿತು. ಕೈತಾಂಗಿಯ ಉತ್ಸಾಹ ಮತ್ತು ಆತ್ಮವಾದ ಶ್ರೀ ಸುಕುಮಾರನನ್ನು ಪೊನ್ನಾಡ ಅಣಿಯಿಸಿ ಆದರಿಸಲು ಎಂಎಲ್ಎಯನ್ನು ಆಹ್ವಾನಿಸುತ್ತೇವೆ. ಚಪ್ಪಾಳೆಗಳ ನಡುವೆ ಕಂಪಿಸುತ್ತಿರುವ ಕಾಲುಗಳೊಂದಿಗೆ ಅವನು ವೇದಿಕೆಗೆ ನಡೆದನು. ಪೊನ್ನಾಡ ಅಣಿಯುವಾಗ ಅವನ ದೇಹ ಮರಗಟ್ಟಿತ್ತು. ಫೋಟೋಗೆ ನಗಲು ಪ್ರಯತ್ನಿಸಿದಾಗ ಅದು ಒಂದು ಹಾಸ್ಯಗಾರನ ಭಾವನೆಯಂತಾಯಿತು. ಎರಡು ಮಾತುಗಳು ಮಾತನಾಡಬೇಕು, ಪ್ರೆಸಿಡೆಂಟ್ ಅವನ ಕಿವಿಯಲ್ಲಿ ಹೇಳಿದನು. ಸುಕುಮಾರನ್ ಮೈಕ್ ಮುಂದೆ ನಡೆದನು. ಸಭೆಗೆ ನೋಡಿದಾಗ ಅವನ ಕಣ್ಣುಗಳು ಮತ್ತೆ ನಿಳೆಯ ಮೇಲೆ ಬಿದ್ದವು. ಅವಳು ತನ್ನ ಫೋನ್ ತೆಗೆದು ಸ್ಕ್ರೀನ್ ನೋಡಿ ನಗುತ್ತಿರುವುದನ್ನು ಅವನು ಕಂಡನು. ಆ ನಗು ಅವನ ಅಂತಿಮ ನಿಯಂತ್ರಣವನ್ನು ಭಂಗಪಡಿಸಿತು. ಅಧ್ಯಾಯ ಹನ್ನೆರಡು, ಅಪರಾಧ ಸ್ವೀಕಾರ. ಪ್ರಿಯರೇ, ಸುಕುಮಾರನ್ ಮಾತನಾಡಲು ಆರಂಭಿಸಿದನು. ಅವನ ಧ್ವನಿ ತೊದಲುತ್ತಿತ್ತು. ನಾನು ನಾನೊಬ್ಬ ಒಳ್ಳೆಯ ಮನುಷ್ಯನಲ್ಲ. ಸಭೆ ಮೌನವಾಯಿತು. ವೇದಿಕೆಯಲ್ಲಿ ಕುಳಿತವರು ಪರಸ್ಪರ ನೋಡಿಕೊಂಡರು. ನೀವು ಯೋಚಿಸುವಂತಲ್ಲ ನಾನು. ನಾನೊಬ್ಬ ಮೋಸಗಾರ, ಒಬ್ಬ ವಂಚಕ. ಅವನ ಧ್ವನಿ ಒಂದು ಅಳಲಾಗಿ ಮಾರ್ಪಟ್ಟಿತು. ನಿಳೆಯ ಜೀವನದಲ್ಲೂ ಬದಲಾವಣೆಗಳು ಬಂದವು. ಅವಳನ್ನು ಕಾಣುವಾಗ ಕೆಲವರು ಸಹಾನುಭೂತಿಯಿಂದ ನೋಡಿದರು, ಇತರರು ಭಯ ಮತ್ತು ಸಂಶಯದಿಂದ. ಅವಳು ಸಾಮಾನ್ಯ ಹುಡುಗಿಯಲ್ಲ, ಜಾಗ್ರತೆಯಿಂದಿರಬೇಕು ಎಂದು ನೆರೆಯ ಸ್ತ್ರೀಯರು ಪರಸ್ಪರ ಹೇಳಿದರು. ಈ ಗುಸುಗುಸುಗಳು ಅವಳನ್ನು ಬಾಧಿಸಲಿಲ್ಲ. ಅವಳು ತನ್ನ ಹೊಸಲೋಕ ನಿರ್ಮಾಣದ ತಲ್ಲೀನತೆಯಲ್ಲಿದ್ದಳು. ಹರಿ ಕಲಿಸಿದ ಹೊಲಿಗೆ ಕಲೆಯನ್ನು ಅವಳು ಧೂಳು ತೆಗೆದಳು. ಹಳೆಯ ಹೊಲಿಗೆ ಯಂತ್ರವನ್ನು ಸಾಲ ಪಡೆದು ಅವಳು ಮನೆಯಲ್ಲಿ ಬ್ಲೌಸ್ಗಳು ಮತ್ತು ಮಕ್ಕಳ ಉಡುಪುಗಳನ್ನು ಹೊಲಿಯಲು ಆರಂಭಿಸಿದಳು. ಮೊದಲು ಸಣ್ಣ ಆದೇಶಗಳು, ನಂತರ ಅವಳ ಕೈಕಸಬು ಊರಿನಲ್ಲಿ ಹಾಡಾಯಿತು.
ನಿಧಾನವಾಗಿ ಅವಳು ಸ್ವಂತ ಕಾಲಲ್ಲಿ ನಿಲ್ಲಲು ಆರಂಭಿಸಿದಳು. ತಿಂಗಳುಗಳು ಕಳೆದವು. ಒಂದು ದಿನ ಸಂಜೆ ಮನೆಯ ಹಿಂಭಾಗದಲ್ಲಿ ಅವಳು ಸಣ್ಣ ಬೆಂಕಿ ಕೂಡಿಸಿದಳು. ಬಟ್ಟೆಯ ಪೆಟ್ಟಿಗೆಯಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದ ಆ ಗುಪ್ತ ಕ್ಯಾಮೆರಾವನ್ನು ಅವಳು ಹೊರತೆಗೆದಳು. ಅದರ ಲೆನ್ಸ್ಗೆ ಅವಳು ಅಂತಿಮವಾಗಿ ಒಮ್ಮೆ ನೋಡಿದಳು. ಹಲವು ವೇದನೆಗಳು ಮತ್ತು ಭಯಗಳ ಸಂಕೇತವಾಗಿತ್ತು ಅದು. ಅವಳು ಆ ಕ್ಯಾಮೆರಾವನ್ನು ಬೆಂಕಿಗೆ ಎಸೆದಳು. ಪ್ಲಾಸ್ಟಿಕ್ ಕರಗುವ ವಾಸನೆ ಅಲ್ಲೆಲ್ಲ ಹರಡಿತು. ಆ ಬೆಂಕಿಯ ಜ್ವಾಲೆಗಳಲ್ಲಿ ತನ್ನ ಭೂತಕಾಲದ ಅಂತಿಮ ಕಿಡಿ ಸುಡುತ್ತಿರುವುದನ್ನು ಅವಳು ನಿರಾಸಕ್ತಳಾಗಿ ನೋಡಿ ನಿಂತಳು. ಪ್ರತೀಕಾರದ ಭಾರ ತೊಲಗಿದಾಗ ಅವಳ ಮನಸ್ಸು ಶಾಂತವಾಯಿತು. ಅಮ್ಮೆ, ಚಪಾತಿ ರೆಡಿ, ರಸ್ತೆಯಿಂದ ಕಣ್ಣನ್ನ ಕರೆ ಕೇಳಿತು. ಅವಳು ತಿರುಗಿ ನೋಡಿದಳು. ಮನೆಯ ಉಮ್ಮರದಲ್ಲಿ ಮಾಳು ಒಂದು ಚಿಟ್ಟೆಯನ್ನು ನೋಡಿ ನಗುತ್ತಿದ್ದಳು. ಅವಳ ಮಕ್ಕಳು, ಅವಳ ಲೋಕ. ಅವಳ ತುಟಿಯಲ್ಲಿ ಕಾಲಗಳ ನಂತರ ಆತ್ಮಾರ್ಥವಾದ ನಗು ಬೀರಿತು. ಅದು ಬಲಿಪಶುವಿನ ನಗುವಲ್ಲ, ಬದುಕುಳಿದವಳ ಶಕ್ತಿ ಸಂಪಾದಿಸಿದ ಸ್ತ್ರೀಯ ನಗು. ಆ ಮನೆಯ ಗೋಡೆಗಳ ನಡುವೆ ಅವಳು ಈಗ ಸುರಕ್ಷಿತಳಾಗಿದ್ದಳು, ಏಕೆಂದರೆ ಅವಳ ಅತಿ ದೊಡ್ಡ ಸುರಕ್ಷೆ ಅವಳೇ ಎಂದು ಅವಳು ಗುರುತಿಸಿದ್ದಳು.